ಗೆಳೆಯರೇ, ಆ ಸಾವಿಗೆ ಎಷ್ಟು ಬೆಲೆ ಇತ್ತು, ಆ ಬದುಕಿಗೆ ಎಂತಹ ಒಂದು ಅರ್ಥ ಇತ್ತು. ಇವತ್ತು ನೋಡಿ, ಸಾವಿಗೂ ಬೆಲೆ ಇಲ್ಲ, ಬದುಕಿಗೂ ಅರ್ಥ ಇಲ್ಲದೆ ಇರೋ ರೀತಿ ಆಗಿದೆ. ಹಿಂದೆ ಸತ್ತವರ ಮನೆಗೆ ತಿಂಗಳುಗಟ್ಟಲೆ ಬಂಧು ಬಳಗದವರು ಭೇಟಿ ಕೊಟ್ಟು ಸಾಂತ್ವನ ಹೇಳೋದಲ್ದೇನೆ ಅವರ ಕಷ್ಟಗಳಲ್ಲಿ ನೆರವಾಗ್ತಾ ಇದ್ರು. ಇವತ್ತು ಜೀವನ ಎಷ್ಟು ಬದಲಾಗಿದೆ ಅಂತ ಹೇಳಿದ್ರೆ, ನಿನ್ನೆ ಸತ್ತವರನ್ನ ಇಂದು ಜ್ಞಾಪಕದಲ್ಲಿ ಇಟ್ಕೊಳ್ಳೋದು ತುಂಬಾ ಕಷ್ಟ ಆಗಿದೆ. ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ಕೂಡ ಒಂದು ಅದ್ಭುತವಾದ ಒಂದು ಕತೆ ಹೇಳ್ತೀನಿ ಇವತ್ತು. 1970ರ ನಂತರ ಯಾರ್ಯಾರು ಹುಟ್ಟಿದ್ದೀರೋ ಅವರೆಲ್ಲರೂ ಕೂಡ ಈ ಕಥೆನ ತಪ್ಪದೆ ಮರೆಯದೆ ಕೇಳಿಸ್ಕೊಳ್ಳಿ, ಕೊನೆ ತನಕ ಕೇಳಿಸ್ಕೊಳ್ಳಿ. ನಾವೆಲ್ಲರೂ ಚಿಕ್ಕವರಾಗಿದ್ದಾಗ, ಅಂದರೆ ಸುಮಾರು 40 ವರ್ಷಗಳ ಹಿಂದಿನ ಕಾಲ ಹೇಗಿತ್ತು ಅನ್ನೋದನ್ನ ಒಂದು ಘಟನೆಯನ್ನ ನಿಮಗೆ ನೆನಪಿಸೋದ್ರ ಮೂಲಕ ನಿಮ್ಮೆಲ್ಲರನ್ನ ನಾನು ಆ ಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ. ಕೊನೆ ತನಕ ಕೇಳಿಸ್ಕೊಳ್ಳಿ. ನಮ್ಮ ಹಳ್ಳಿ ಕಡೆ ಯಾರಾದರೂ ತೀರ್ಕೊಂಡಂತಹ ಸಂದರ್ಭದಲ್ಲಿ ನಮ್ಮ ಹಳ್ಳಿಯ ಜನತೆ ಹೇಗೆ ಸ್ಪಂದಿಸ್ತಿತ್ತು ಅನ್ನೋದನ್ನ ವಿವರವಾಗಿ ನಾನು ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾರಾದರೂ ನಮ್ಮ ಅಕ್ಕಪಕ್ಕದ ಮನೆಯವರು ತೀರ್ಕೊಂಡಂತಹ ಸಂದರ್ಭದಲ್ಲಿ ಸಂಬಂಧಪಟ್ಟ ಬಂಧು ಬಳಗ, ನಂಟ್ರಿಸ್ತರು ಹಾಗೂ ಪರಿಚಯಸ್ಥರು, ಹೀಗೆ ಆ ಊರು ಕೇರಿ ಎಲ್ಲನ ಪಟ್ಟಿ ಮಾಡಿ ಒಂದು ಐದಾರು ಕಟುಮಸ್ತಾದ ಯುವಕರನ್ನ, ಹುಡುಗರನ್ನ ಗುರುತು ಮಾಡಿ ಅವರಿಗೆ ಸೈಕಲ್ಗಳನ್ನ ಕೊಟ್ಟು ಅವರಿಗೆ ಊಟ ತಿಂಡಿಗೆ ಒಂದಷ್ಟು ದುಡ್ಡು ಕಾಸು ಕೊಟ್ಬಿಟ್ಟು ಸುದ್ದಿ ಮುಟ್ಟಿಸ್ಲಿಕ್ಕೆ ಕಳಿಸ್ತಾ ಇದ್ರು. ಯಾಕೆ ಅಂತಂದ್ರೆ ಆ ಕಾಲಕ್ಕೆ ದೂರವಾಣಿ ಅಥವಾ ಟ್ರಂಕಲ್ ವ್ಯವಸ್ಥೆಗಳಿರಲಿಲ್ಲ, ಬಹಳ ದುರ್ಲಭವಾಗಿತ್ತು. ದುರ್ಲಭ ಅನ್ನೋದಕ್ಕಿಂತ ಇರಲೇ ಇಲ್ಲ ಅಂತ ಅನ್ಕೊಳ್ಳಿ, ಇದ್ರೂ ಕೂಡ ಕೆಲವು ಪ್ರದೇಶಗಳಲ್ಲಿ ಮಾತ್ರ ಸೀಮಿತವಾಗಿತ್ತು. ಹಳ್ಳಿಗಳಲ್ಲಂತೂ ಈ ವ್ಯವಸ್ಥೆ ಇರಲೇ ಇಲ್ಲ. ಆ ಕಾರಣದಿಂದಲೇ ನೋಡಿ, ಸತ್ರೆ ಕೆಟ್ಟರೆ ಇರಲಿ ಅಂತ ಹೆಣ್ಣು ಕೊಡುವ ಅಥವಾ ಹೆಣ್ಣು ತರುವಂತಹ ಕಾರ್ಯಗಳನ್ನ ಅಥವಾ ಇನ್ನಿತರೆ ಸಂಬಂಧಗಳನ್ನ ತುಂಬ ಹತ್ತಿರದಲ್ಲೇ ಮಾಡ್ಕೊಳ್ತಾ ಇದ್ರು. ಪಾಪ ಆ ಯುವಕರು ಸೈಕಲ್ ಏರಿ ಈ ಸಾವನ ಸುದ್ದಿನ ಎಲ್ಲ ಕಡೆ ಮುಟ್ಟಿಸ್ಬೇಕಲ್ಲ, ಊರೂರು ಕೇರಿ ಕೇರಿ ಎಲ್ಲ ಎಲ್ಲ ದಿಕ್ಕುಗಳಲ್ಲಿಯೂ ಕೂಡ ಸಮರೋಪಾದಿಯಲ್ಲಿ ಒಬ್ಬೊಬ್ಬರು ಒಂದೊಂದು ಕಡೆ ಹೊರಟು ಬಿಡ್ತಾರೆ. ಅವರು ಕೊಟ್ಟಿರ್ತಕ್ಕಂಥ ಲಿಸ್ಟಿನ ಪ್ರಕಾರ ಎಲ್ಲ ಊರುಗಳು ಹೋಗಿ ಸುದ್ದಿ ಮುಟ್ಟಿಸ್ತಕ್ಕಂಥ ಕೆಲಸ ಅವ್ರದ್ದಾಗಿತ್ತು. ಏನಾದರೂ ದಾರಿನಲ್ಲಿ ಸೈಕಲ್ ಪಂಚರ್ ಆದರೆ ಆ ದೇವರೇ ಕಾಪಾಡಬೇಕಾಗಿತ್ತು. ಆ ಕಾಲಘಟ್ಟದಲ್ಲಿ ರೋಗ ರುಜಿನಗಳಿಂದ ಸತ್ತವರು ತುಂಬ ವಿರಳ. ಜೀವಿತದ ಕೊನೆಯವರೆಗೂ ಕೂಡ ಹೊಲಗದ್ದೆಗಳಲ್ಲಿ ಆರೋಗ್ಯವಂತರಾಗಿ ದುಡಿದು ತುಂಬು ಜೀವನದಿಂದ ಬಾಳಿ ಸಾಯ್ತಾ ಇದ್ದದ್ರಿಂದ ಅಂತಹ ಶವವನ್ನ 2 ದಿನ ಇಟ್ಟರೂ ಕೂಡ ಸ್ವಲ್ಪನೂ ಕೆಡ್ತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ಥರ ಪಿಜ್ಜಾ ಬರ್ಗರ್ನ ತಿಂದು ಬೆಳೆದದ್ದು ಜೀವ ಅಲ್ಲ. ಹಿಟ್ಟು, ಸೊಪ್ಪು, ರೊಟ್ಟಿ, ಹುಚ್ಚೆಳ್ಳು ಚಟ್ನಿ, ಹೀಗೆ ಅವೆಲ್ಲವನ್ನ ತಿಂದು ಬೆಳೆದು ಗಟ್ಟಿಯಾಗಿತ್ತು ಆ ಜೀವ.
ಸೂತಕದ ಮನೆಯಲ್ಲಿ ಎಲ್ಲರೂ ದುಃಖಿತರಾಗಿರ್ತಾರೆ. ಮುಂದೇನು ದಿಕ್ಕು ಅಂತ ಹೇಳಿ ದಿಕ್ಕು ತೋಚದೆ ಕೂತಿರುವಾಗಲೇ ಸುತ್ತಮುತ್ತ ಇರ್ತಕ್ಕಂಥ ನೆರೆಹೊರೆಯವರು, ಅಕ್ಕಪಕ್ಕದವರು, ಬಂಧು ಬಳಗದವರು, ಆ ಬೀದಿಲಿರ್ತಕ್ಕಂಥ ಎಲ್ಲರೂ ಕೂಡ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಬಿಡ್ತಿದ್ರು. ಯಾವಾಗ ಆ ಮನೆಯಲ್ಲಿ ಸಾವಾಯ್ತು ಅಂತ ಗೊತ್ತಾದ ಮರುಕ್ಷಣವೇ ಎಲ್ಲ ಸೇರ್ಕೊಳ್ತಿದ್ರು. ಒಂದಷ್ಟು ಜನ ಇಂಚೋರಿ ಹಿತ್ತಲ್ಗೆ ಹೋಗ್ಬಿಟ್ಟು ಅಲ್ಲೇ ಮೂರು ಕಲ್ಲಿಟ್ಬಿಟ್ಟು ಒಲೆ ತಯಾರು ಮಾಡಿ ಬಂದವರಿಗೆಲ್ಲ ಅಡುಗೆ ತಯಾರಿಯಲ್ಲಿ ತೊಡಗಿದ್ರೆ, ಆಗಿನ ಕಾಲಕ್ಕೆ ನಿಮಗೆ ಗೊತ್ತಲ್ಲ, ಗ್ಯಾಸು ಪಾಸು ಸ್ಟವ್ ಒಲೆ ಇವ್ಯಾವೂ ಇರಲಿಲ್ಲ ಬಿಡಿ. ಅಕ್ಕಪಕ್ಕದ ಮನೆಯವರೇ ತಮ್ಮ ತಮ್ಮ ಹಿತ್ತಲಿನಿಂದ ಒಂದೂವರೆ ಸೌದೆ ತಗೊಂಡೋಗಿ ಹಾಕ್ಬಿಡ್ತಿದ್ರು. ಅಡುಗೆ ಮಾಡೋಕ್ಕೆ ಏನು ನಾವು ಈಗ ಭಟ್ರನ್ನ ಕರೆಸ್ತೀವಲ್ಲ, ಕರೆಸ್ಬೇಕಾಗಿರ್ಲಿಲ್ಲ. ಅಲ್ಲೇ ಯಾವನೋ ಒಬ್ಬ ನಳಪಾಕ ಇದ್ದ, ಅವನನ್ನೇ ಕರೆಸಿ ಅವ್ನಿಗೇನು ಸಾಮಾನು ಬೇಕು ಅಂತ ಕೇಳಿಕೊಂಡು ಅದನ್ನ ಮನೆಯವರೆಗೂ ಹೇಳ್ದೇನೆ ಅಲ್ಲೇ ಯಾರೋ ಒಬ್ರು ಜೋಬು ಕೈ ಹಾಕಿ ದುಡ್ಡು ಕೊಟ್ಟು ಒಂದಷ್ಟು ಸಾಮಾನು ತರಿಸ್ಬಿಡ್ತಿದ್ರು. ಇನ್ನು ಭಜನೆ ಮಾಡೋದೊಂದು ಗುಂಪು ಒಂದು ಕಡೆ ಆದರೆ, ಹೊರಗೆ ಬೆಳಕಿನ ವ್ಯವಸ್ಥೆಯನ್ನು ಮಾಡೋದು, ಸಂತಗೋಗಿ ಸಾಮಾನು ತರೋದು, ಹಾರ ತುರಾಯಿ ಹೂಗಳು ಹಾಗೂ ಶವ ಸಂಸ್ಕಾರಕ್ಕೆ ಐನೂರನ್ನ ಕರ್ಕೊಂಬರೋದು, ಸಮಾಧಿ ಪೂಜೆಗೆ ಬೇಕಾದಂತಹ ಬಿಳಿ ಬಟ್ಟೆ ಇನ್ನಿತರೆ ಸಾಮಾನುಗಳನ್ನು ತರ್ತಕ್ಕಂಥದ್ದು, ಮತ್ತೆ ಒಂದಷ್ಟು ಗಟ್ಟಿ ಮುಟ್ಟಾದವರು ಸಮಾಧಿ ತೋಡಕ್ಕೆ ಹೋಗ್ತಕ್ಕಂಥದ್ದು, ಇವೆಲ್ಲವನ್ನ ಒಬ್ಬೊಬ್ಬರು ಒಂದೊಂದು ಕೆಲಸವನ್ನ ತಮಗೆ ತಾವೇ ವಹಿಸ್ಕೊಂಡು ನಿಭಾಯಿಸ್ತಾ ಇದ್ರು. ಇನ್ನು ಒಂದಷ್ಟು ತಲೆಬಲತ ಜನ ಚಟ್ಟವನ್ನ ಅಂದವಾಗಿ ಅಲಂಕರಿಸುವ ಕಾರ್ಯದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಬಿದಿರು ಇನ್ನಿತರ ವಸ್ತುಗಳ ತಯಾರಿ ಮತ್ತು ಸಂಗ್ರಹದಲ್ಲಿ ನಿರತರಾಗ್ತಾ ಇದ್ರು. ಬಿದಿರನ್ನ ಚಿಕ್ಕದಾಗಿ ಸೀಳ್ಕೊಂಡು ಆ ನೆಲ್ಲುಲ್ ಇದೆಯಲ್ಲ, ಆ ನೆಲ್ಲುಲ್ ತಂದು ಅದರಿಂದ ಹುರಿ ಹಗ್ಗವನ್ನ ಹೊಸದ್ಕೊಂಡು ಅಚ್ಚುಕಟ್ಟಾಗಿ ಆ ಅಚ್ಚೆಗಳನ್ನ ಜೋಡಿಸಿ ಆ ಎರಡೂ ಕಡೆ ಬಿದಿರು ಬೊಂಬಿಟ್ಟು ಚಟ್ಟವನ್ನ ಚಂದವಾಗಿ ಹೆಣಿತಾ ಇದ್ರು. ಅದರ ಮೇಲೆ ಒಂದಷ್ಟು ನೆಲ್ಲುಲ್ ಹಾಕಿ ಒಂದೊಳ್ಳೆ ಹಾಸಿಗೆ ಥರ ಮಾಡಿ ಅದನ್ನೆಲ್ಲ ಊರಿನಲ್ಲಿ ಸುತ್ತಿ ಕಟ್ತಾ ಇದ್ರು. ಬದುಕಿದ್ದಾಗ ಆ ಸತ್ತ ಮನುಷ್ಯ ಆ ಹಾಸಿಗೆ ಮೇಲೆ ಮಲಗಿದ್ನೋ ಏನೋ ಗೊತ್ತಿಲ್ಲ, ಆದರೆ ಕೊನೆಯ ಪಕ್ಷ ಹೋಗೋ ಕೊನೆ ದಿನವಾದರೂ ಕೂಡ ಮೆತ್ತನೆಯ ಹಾಸಿಗೆಯ ಮೇಲೆ ಮಲಗಿಕೊಂಡು ಹೋಗಲಿ ಅನ್ನುವ ಒಂದು ಭಾವನೆ ಇದ್ದಿರ್ಬೋದೋ ಏನೋ ಗೊತ್ತಿಲ್ಲ. ಇನ್ನು ಕೆಲವರು ಸ್ವಲ್ಪ ಅನುಕೂಲಸ್ಥರಾಗಿದ್ರೆ ಆ ಚಟ್ಟವನ್ನ ವಿಭಿನ್ನವಾಗಿ ಕಟ್ತಾ ಇದ್ರು, ಕುರ್ಜು ಥರ ಮಾಡ್ತಾ ಇದ್ರು. ಸುತ್ತ ತೆರೆ ಬಿಟ್ಟು ಮೇಲೆ ಒಂದು ಕಳಶ ನಿರ್ಮಾಣ ಮಾಡಿ ಸಂಪೂರ್ಣವಾಗಿ ಹೂವಿನಿಂದ ಅಲಂಕಾರ ಮಾಡಿಸಿ ಕೂರಿಸಿ ಮೆರವಣಿಗೆ ಮಾಡ್ತಾ ಕರ್ಕೊಂಡು ಹೋಗ್ತಾ ಇದ್ರು. ಬಡವರಾದ್ರೆ ಹಾಗೆ ನಾನು ಮೊದಲೇ ಹೇಳಿದ್ನಲ್ಲ, ಆ ಚಟ್ಟದ ಮೇಲೆ ಮಲಗಿಸಿ ಬಿಳಿ ಬಟ್ಟೆಯನ್ನ ಸುತ್ತಿ ಹಣೆಗೆ ವಿಭೂತಿ ಬಳ್ಕೊಂಡು ಹೊತ್ಕೊಂಡು ಹೋಗ್ತಾ ಇದ್ರು. ಆದರೆ ಈ ಎಲ್ಲ ಕಾರ್ಯಗಳನ್ನ ಯಾರು ಮಾಡ್ತಿದ್ರಪ್ಪ ಅಂತಂದ್ರೆ ನೆರೆ ಹೊರೆಯವರು ಹಾಗೂ ಕುಟುಂಬದ ಸಂಬಂಧಿಗಳೇ ನಿಸ್ವಾರ್ಥ ಹಾಗೂ ಒಂದೊಳ್ಳೆಯ ಮನಸ್ಫೂರ್ತಿಯಿಂದ ನಿಂತ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ರು. ಅಂದಿನ ಖರ್ಚು ವೆಚ್ಚಗಳನ್ನು ಕೂಡ ಆ ಕುಟುಂಬದವರಿಗೆ ತಿಳಿಯದಂತೆ ಯಾರ್ಯಾರೋ ಕೊಟ್ಟು ಬಿಡ್ತಿದ್ರು. ಇದೊಂದು ಕೊನೆಯ ಸೇವೆ ಅಂತ ತಿಳ್ಕೊಂಡು ಅದನ್ನ ಮನಸ್ಸಿನಲ್ಲಿ ಪರಿಗಣಿಸಿಕೊಂಡು ಸತ್ತ ವ್ಯಕ್ತಿಗೆ ತಮ್ಮ ಅಂತಿಮ ಗೌರವವನ್ನು ಸಲ್ಲಿಸ್ತಾ ಇದ್ರು.
ಇನ್ನು ಸಾವಿಗೆ ಬಂದಂತಹ ಪ್ರತಿಯೊಬ್ಬರೂ ಕೂಡ ಕಣ್ಣೀರು ಹಾಕ್ತಾ, ಜೊತೆಗೆ ಆ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಸಾಂತ್ವನದ ಮಾತುಗಳನ್ನು ಹೇಳ್ತಾ ಧೈರ್ಯ ತುಂಬ್ತಾ ಇದ್ರು. ಇನ್ನು ಬೆಳಕು ಹರಿತಾ ಇದ್ದಂತೆ ಒಂದಷ್ಟು ಜನ ಅನುಭವಸ್ಥರು ಶವವನ್ನ ಸ್ನಾನ ಮಾಡಿಸಿ, ಹೊಸ ಬಟ್ಟೆ ತೊಡಿಸಿ, ಹಣೆಗೆ ವಿಭೂತಿಯನ್ನ ಅಥವಾ ಅವರವರಿಗೆ ಅನಿಸದ್ದನ್ನ ಇಟ್ಟು ಒಂದು ಭರ್ಜರಿ ಹೂವಿನ ಹಾರವನ್ನ ಕುತ್ತಿಗೆ ಭಾಗಕ್ಕೆ ಹಾಕಿ, ಆ ಕುತ್ತಿಗೆ ಭಾಗದಿಂದ ಎರಡು ಕೋಲುಗಳನ್ನ ಆನಿಸಿ ಗೋಡೆಗೊಂದು ಮೊಳೆ ಹೊಡೆದು ಶವ ಯಾವಾಗಲೂ ಎದೆಯುಬ್ಬಿಸಿ ಕತ್ತೆತ್ತಿ ಕೂರುವಂತೆ ಮಾಡ್ತಾ ಇದ್ರು. ಇದರ ಅರ್ಥ ಬದುಕಿದ್ದಾಗ ಹೇಗೆ ಎದೆ ಎತ್ತಿ ತಲೆ ಎತ್ತಿ ಗೌರವಯುತವಾಗಿ ಬದುಕಿದ್ರು ಅನ್ನೋದನ್ನ ಸೂಚಿಸ್ತಾ ಇತ್ತು. ನಂತರ ಬಂದವರೆಲ್ಲ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಒಂದೆರಡು ಕಣ್ಣೀರನ್ನ ಬಲವಂತವಾಗಿ ಆದರೂ ಅಥವಾ ಕುಟುಂಬಸ್ಥರ ಸಮಾಧಾನಕ್ಕಾಗಿ ಆದರೂ ಕೂಡ ಸುರಿಸಲೇಬೇಕಿತ್ತು. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಯಾರಾದರೂ ದೂರ ದೂರಿಂದ ಬರ್ತಾರಲ್ಲ, ಸತ್ತವರ ಹತ್ತಿರದ ಸಂಬಂಧಿಗಳು ಅಥವಾ ಮಗಳಾಗಿರ್ಬೋದು ಅಥವಾ ತೀರಾ ರಕ್ತ ಸಂಬಂಧಿಗಳು ಬಂದಾಗ ಅವ್ರು ಹೇಗೆ ಅಳುತ್ತಾರೆ ಅಥವಾ ತಮ್ಮ ಭಾವನೆಗಳನ್ನ ಹೇಗೆ ವ್ಯಕ್ತಪಡಿಸ್ತಾರೆ ಅನ್ನೋದನ್ನ ನೋಡೋಕೆ ಅಂತಾನೆ ಒಂದು ಟೀಮು, ಒಂದು ವರ್ಗ ಕಾದು ಕುಳಿತಿರ್ತಿತ್ತು. ಅಂದ್ರೆ ಬಂದವರು ಸತ್ತವರಿಗಾಗಿ ಅಲದಿದ್ರೂ ಕೂಡ ಆ ಸುತ್ತಮುತ್ತಲಿನ ಜನಕ್ಕಾಗಿ ಆದರೂ ಕೂಡ ಅಳುವ ಡ್ರಾಮಾ ಮಾಡಬೇಕಾಗಿತ್ತು. ಸರಿ, ಮಧ್ಯಾಹ್ನ ಆಗ್ತಿದ್ದಂಗೆನೆ ಸೂರ್ಯ ಪಶ್ಚಿಮದ ಕಡೆ ಸ್ವಲ್ಪ ವಾಲಿದ ತಕ್ಷಣವೇ ಶವಯಾತ್ರೆ ಆರಂಭ ಆಗ್ತಾ ಇತ್ತು. ಅದೇ ಊರಿನ ವಾದ್ಯದವರು ಶೋಕ ಗೀತೆಯೊಂದಿಗೆ ವಾದ್ಯ ನುಡಿಸ್ಲಿಕ್ಕೆ ಆರಂಭ ಮಾಡ್ತಾ ಇದ್ರು. ಸರಿ, ಹತ್ತಿರದವರು, ನಂಟರು, ಎತ್ತರು, ಬಂದ್ರು, ಬಳಗ ಎಲ್ಲ ಬಂದಿದಾರಾ ಅನ್ನೋದನ್ನ ಖಾತ್ರಿ ಪಡಿಸ್ಕೊಂಡು ಇನ್ನೇನು ಹೆಣವನ್ನ ಎತ್ಕೊಂಡು ಚಟ್ಟದ ಮೇಲೆ ಮಲಗಿಸಬೇಕು ಅನ್ನುವಷ್ಟರಲ್ಲಿ ಎಲ್ಲರೂ ಏಕಕಾಲದಲ್ಲಿ ಒಳ್ಳೆ ಸುನಾಮಿ ಬಂದ ರೀತಿನಲ್ಲಿ ಅಳಲಿಕ್ಕೆ ಆರಂಭ ಮಾಡ್ಬಿಡ್ತಿದ್ರು. ಒಂದಿಬ್ರು ಆ ಸಂದರ್ಭದಲ್ಲಿ ಮೂರ್ಛೆ ಹೋದ್ರೂ ಆಶ್ಚರ್ಯವಿಲ್ಲ ಬಿಡಿ. ಇನ್ನು ಮನೆಯ ಹಿರಿಯ ಗಂಡು ಮಗ ಮನೆ ಮುಂದೆ ಹಾಕಿದ್ದಂತಹ ಬೆಂಕಿ ಕೊಳ್ಳಿ ಹಿಡಿದು ತಲೆ ಮೇಲೆ ಒಂದು ಬಿಳಿ ಬಟ್ಟೆ ಹಾಕೊಂಡು ಮುಂದೆ ಹೊರಟಾಗ ಹೆಣ ಹೊರಲು ಆ ಸುತ್ತಮುತ್ತ ಇರ್ತಕ್ಕಂತಹ ಜನ ನಾ ಮುಂದು ತಾ ಮುಂದು ಅಂತ ಕಿತ್ತಾಡ್ಕೊಂಡು ಹೆಗಲು ಬದಲಾಯಿಸ್ಕೊಳ್ತಿದ್ರು. ಇದು ಸತ್ತ ವ್ಯಕ್ತಿಯು ಬಾಳಿ ಬದುಕಿದ ತುಂಬು ಜೀವನಕ್ಕೆ ಕನ್ನಡಿ ಹಿಡಿದಂತಿತ್ತು. ಬದುಕಿದ್ದಾಗ ಆತನು ಹೇಗೆ ಬದುಕಿದ್ದ ಅನ್ನೋದನ್ನ ಆತನ ಶವಯಾತ್ರೆಯಲ್ಲಿ ಬಂದಂತಹ ಜನ ನೋಡಿ ಗೊತ್ತು ಮಾಡ್ತಾ ಇದ್ರು. ಸರಿ, ಶವಯಾತ್ರೆ ಭರ್ಜರಿಯಾಗಿಯೇ ಊರಿನ ಪ್ರಮುಖ ಬೀದಿಗಳಲ್ಲಿ ಆರಂಭವಾಗಿ ಸ್ಮಶಾನದ ಕಡೆ ಅದು ಹೊರಡುತ್ತೆ. ಆ ಸಂದರ್ಭದಲ್ಲಿ ಪಾಪ ಅಲ್ಲಿ ಬೆಳಗಿನಿಂದಲೇ ಬಹಳ ಕಷ್ಟಪಟ್ಟು ಗುಂಡಿ ತೋಡಲು ಹೋಗಿದ್ದಂತಹ ಒಂದು ಯಂಗ್ ಅಂಡ್ ಎನರ್ಜಿಕ್ ಟೀಮು, ಇದು ಪ್ರತಿ ಒಂದು ಊರಿನಲ್ಲೂ ಇರ್ತಿತ್ತು, ಈಗಲೂ ಕೂಡ ನಮ್ಮ ಹಳ್ಳಿ ಕಡೆ ಇರುತ್ತೆ. ಯಾರಾದರೂ ತೀರ್ಕೊಂಡ್ರೆ ಆ ಊರಿನಲ್ಲಿ ಆ ಒಂದು ನಾಲ್ಕೈದು ಜನ ಒಂದಷ್ಟು ಕಟ್ಟುಮಸ್ತಾದ ಇದೇ ರೀತಿಯ ಸೇವಾ ಮನೋಭಾವ ಇರ್ತಕ್ಕಂಥ ಒಂದಷ್ಟು ಜನ ಇರ್ತಾರೆ. ಅವರೇ ಹೋಗಿ ಗುಂಡಿಯನ್ನು ತೋಡಿ ಅದಕ್ಕೆ ಏನೇನು ಬೇಕು ಅಲ್ಲೆಲ್ಲ ಸೌಲಭ್ಯಗಳನ್ನು ಮಾಡಿಕೊಡ್ತಾರೆ. ಈ ರೀತಿಯ ಒಂದು ತಂಡ ಯಾವಾಗ ಶವ ಬರುತ್ತೋ ಅಂತ ಪಾಪ ಜಾತಕ ಪಕ್ಷಿಗಳ ಥರ ಕಾಯ್ತಾ ಇದ್ರು. ಯಾಕಪ್ಪ ಕಾಯ್ತಿದ್ರು ಅಂತ ಹೇಳಿದ್ರೆ, ನಮ್ಮಲ್ಲಿ ಶವ ಹೂಳೋ ತನಕ ಅದನ್ನ ಖಾಲಿ ಬಿಟ್ಟು ಮೇಲಕ್ಕೆ ಬರೋಂಗಿಲ್ಲ ಅನ್ನುವ ನಂಬಿಕೆ ಇರೋದ್ರಿಂದ ಪಾಪ ಗುಂಡಿ ತೋಡಿ ಸುಸ್ತಾಗಿದ್ದಂತಹ ಆ ಪಡೆ ಕಾಯ್ಕೊಂಡು ಎಷ್ಟೊತ್ತಿಗೆ ಹೆಣ ಬರುತ್ತೋ, ಎಷ್ಟೊತ್ತಿಗೆ ನಾವು ಮೇಲಕ್ಕೆ ಬರ್ತೀವೋ ಅಂತ ಹೇಳಿ ಕಾಯ್ಕೊಂಡು ಕೂತಿದ್ರು. ಇದರಿಂದ ನಮ್ಮ ಗ್ರಾಮೀಣ ಪ್ರದೇಶದ ಜನರ ಬದ್ಧತೆ ಮತ್ತು ಸಂಪ್ರದಾಯ ನಂಬಿಕೆಗಳಿಗೆ ಕೊಡ್ತಿದ್ದಂತಹ ಗೌರವವನ್ನು ನಾವು ಕಾಣಬಹುದು. ದಾರಿ ಉದ್ದಕ್ಕೂ ಜನವೇ ಜನ, ಎಲ್ಲಿ ನೋಡಿದ್ರು ಜನವೋ ಜನ. ಎಲ್ಲರೂ ಅವನು ಬದುಕಿದ್ದಾಗಿನ ಆ ಅನುಭವದ ತುಣುಕುಗಳನ್ನು, ಸತ್ತ ವ್ಯಕ್ತಿಯನ್ನ ಆವತ್ತಿನ ದಿನ ಯಾರ್ಯಾರು ಯಾವ್ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಭೇಟಿಯಾಗಿದ್ರು ಅದೆಲ್ಲವನ್ನ ಮೆಲುಕು ಹಾಕ್ತಾ ಶವಯಾತ್ರೆಯ ಜೊತೆಗೆ ತಮ್ಮ ಹೆಜ್ಜೆಗಳನ್ನು ಇಡ್ತಾ ಸ್ಮಶಾನದ ಕಡೆ ಹೋಗ್ತಾ ಇರ್ತಾರೆ. ಇಡೀ ಊರಿಗೂರೇ ಹೊರಟು ಬಿಡ್ತಿತ್ತು. ಮನೆಯಲ್ಲಿ ಒಂದಷ್ಟು ಚಿಕ್ಕ ಮಕ್ಕಳು ಹಾಗೂ ಕೆಲವು ಮಹಿಳೆಯರನ್ನ ಹೊರತುಪಡಿಸಿ ಎಲ್ಲರೂ ಸಮಾಧಿಗೆ ಹೋಗ್ತಿದ್ರು. ಯಾಕೆ ಅಂತ ಹೇಳಿದ್ರೆ, ಮನೆಯಲ್ಲಿ ಉಳ್ಕೊಂಡಿದ್ದಂತಹ ಒಂದಷ್ಟು ಜನ ಹೆಂಗಸರು ಸಮಾಧಿಗೆ ಹೋಗಿರ್ತಾರಲ್ಲ, ಆ ಹೋಗಿ ಬಂದವರಿಗೆ ಸ್ನಾನಾದಿ ಹಾಗೂ ಮಡಿ ಬಟ್ಟೆಗಳನ್ನು ಅಣಿ ಮಾಡಬೇಕಲ್ಲ, ಆ ಒಂದು ಕೆಲಸಕ್ಕೆ ಒಂದಷ್ಟು ಮಹಿಳೆಯರು ಉಳ್ಕೊಳ್ತಿದ್ರು. ಉಳಿದಂತೆ ಎಲ್ಲರೂ ಸಮಾಧಿಗೆ ಹೋಗ್ತಾ ಇದ್ರು. ಮಧ್ಯಾಹ್ನದ ಬಿರು ಬಿಸಿಲಿದ್ರು ಕೂಡ, ನೆಲ ಕಾದ ಅಂಚಿನಂತೆ ಇದ್ರೂ ಕೂಡ ಜನ ಎಲ್ಲರೂ ಕೂಡ ಸರದಿಯಂತೆ ಆ ಹೆಣದ ಹಿಂದೆ ನಡ್ಕೊಂಡೋಗಿ ಸ್ಮಶಾನಕ್ಕೋಗಿ ಅಲ್ಲಿ ಪೂಜೆ ಹಾಗೂ ಶಾಸ್ತ್ರ ಮುಗಿಯೋ ತನಕ ಕಾದು ಕೊನೆಗೆ ಒಂದೆಲೆ ಬಿಲ್ಪತ್ರೆ ಹಾಗೂ ಒಂದಿಡೀ ಮಣ್ಣು ಹಾಕುವವರೆಗೂ ಕೂಡ ಸಾವಧಾನದಿಂದ ಮತ್ತು ಗೌರವಯುತವಾಗಿ ಕಾಯ್ತಾ ಇದ್ರು. ಜೊತೆಗೆ ಇದರ ಮಧ್ಯೆ ಒಂದಷ್ಟು ಗುಂಪು ಚರ್ಚೆಗಳು ಅಲ್ಲಲ್ಲಿ ಕೂತ್ಕೊಂಡು ನಡೀತಾ ಇತ್ತು. ಪೂಜೆ ಮಾಡುವಾಗ ಏನು ಕೆಲಸ ಇಲ್ವಲ್ಲ ನಮಗೆ, ವೈರಾಗ್ಯದ ಮಾತುಗಳು ಕೇಳಿ ಬರ್ತಾ ಇದ್ದೋ. ಅಯ್ಯೋ ಏನ್ ಶಾಶ್ವತ ಬಿಡಿ ಅಲ್ವಾ, ನಮ್ಮ ಬದುಕಿನಲ್ಲಿ ಪ್ರತಿಯೊಬ್ಬರು ಅವರವರ ಬುತ್ತಿ ಮುಗಿದ ಮೇಲೆ ಅವರು ಉಂಡು ಹೋಗ್ಲೇಬೇಕಲ್ಲ, ಇದಕ್ಕೆ ಯಾತಕ್ಕೆ ಜಗಳ, ಇದಕ್ಕೆ ಯಾತಕ್ಕೆ ದ್ವೇಷ, ಅಯ್ಯೋ ಸುಮ್ಮನೆ ಯಾನ ಬಡ್ದಾಡ್ಕೊಂಡು ಸಾಯ್ತಾರೆ ಒಂದಿನ ಇದೇ ಥರ ಹೋಗಕ್ಕೆ. ಹೀಗೆ ಎಲ್ಲವೂ ಕೂಡ ಆ ಒಂದು ಗುಂಪುಗಳ ಮಧ್ಯದಲ್ಲಿ ಒಂದು ವೈರಾಗ್ಯದ ಮಾತುಗಳ ಚರ್ಚೆಗಳು ನಡೀತಾ ಇರುತ್ತೆ. ಇವೆಲ್ಲ ಸಮಾಧಿಯಲ್ಲಿ ಮಣ್ಣು ಮಾಡಲು ಹೋದಾಗ ಮಾತ್ರ ಬರ್ತಕ್ಕಂತಹ ಸ್ಮಶಾನ ವೈರಾಗ್ಯದ ಮಾತುಗಳು ಎನ್ನುವುದು ಎಲ್ಲರಿಗೂ ತಿಳಿದಿದ್ರೂ ಕೂಡ ಮಾತುಕತೆ ಮಾತ್ರ ನಡೀತಾನೇ ಇರ್ತಿತ್ತು. ಇದಾದ ನಂತರ ಎಲ್ಲವೂ ಪೂಜೆ ಪುನಸ್ಕಾರಗಳು ಮುಗಿತಿತ್ತು. ಕೊನೆಗೆ ಸ್ವಾಮಿಗಳು ಹೆಣದ ತಲೆ ಮೇಲೆ ಕಾಲಿಟ್ಟು ಪಾದ ಪೂಜೆ ಮಾಡಿಸ್ಕೊಂಡ ಮೇಲೆ ಆ ಹೆಣಕ್ಕೆ ಮುಕ್ತಿ ಸಿಕ್ಕದಂತಾಗಿ ಮಣ್ಣು ಮಾಡುವ ಕಾರ್ಯ ಆರಂಭ ಆಗುತ್ತೆ. ಹಾಗೆಲ್ಲರೂ ಒಂದ್ಸತಿ ಮುಖ ನೋಡ್ಕೊಳ್ಳಿ ಅಂತ ಹೇಳಿದಾಗ ಮತ್ತೊಮ್ಮೆ ಭಾವುಕರಾಗಿ ಕುಟುಂಬದ ಎಲ್ಲ ಆ ಸದಸ್ಯರುಗಳು ಕೂಡ ಆವೇಶಭರಿತರಾಗಿ ಅಳುತ್ತಲೇ ಮಣ್ಣು ಮಾಡುವ ಕಾರ್ಯಕ್ಕೆ ಮುಂದಾಗ್ತಾ ಇದ್ರು. ಹೀಗೆ ಎಲ್ಲ ಮುಗಿದ ಮೇಲೆ ಸಮಾಧಿಯನ್ನ ಆ ಮೇಲೆ ಸಿಂಗಾರ ಮಾಡಿ ಸ್ವಲ್ಪ ಉಬ್ಬು ಥರ ಮಾಡಿ ಅಲ್ಲಿ ಲಿಂಗ ಬಸವನ್ನ ಇಟ್ಟು ಪಕ್ಕದಲ್ಲೇ ಒಂದು ಕಲ್ಲನ್ನಿಟ್ಟು ಸಮಾಧಿಯ ನಾಲ್ಕು ಭಾಗಗಳಿಗೆ ಗಣಗಲೆ ಕಡ್ಡಿ ನೆಟ್ಬಿಟ್ಟು ಆ ಎಲ್ಲ ಯಾರ್ಯಾರು ನಂಟರುಗಳು ತಂದಿದ್ರಲ್ಲ ಹೂವಿನ ಹಾರಗಳು ಅದನ್ನೆಲ್ಲ ಒಳಗಡೆ ಹಾಕ್ತಿರ್ಲಿಲ್ಲ, ಸಮಾಧಿಯ ಮೇಲ್ಭಾಗಕ್ಕೆ ಜೋಡಿಸ್ತಾ ಇದ್ರು. ಅಂದ್ರೆ ಆ ಹೂವಿನ ಹಾರಗಳನ್ನು ನೋಡಿದ್ರೆ ನಮ್ಮ ಸತ್ತಂತಹ ವ್ಯಕ್ತಿ ಎಷ್ಟು ದೊಡ್ಡ ವ್ಯಕ್ತಿ ಅನ್ನೋದನ್ನ ಅವರು ನೋಡಿ ಒಂಥರ ಒಂದು ರೀತಿಯಲ್ಲಿ ಸಂಭ್ರಮ ಪಡಬೇಕು, ಎಂತಹ ದೊಡ್ಡ ವ್ಯಕ್ತಿ ಅನ್ನೋ ರೀತಿ. ಹಾಗೆ ಎಲ್ಲ ಹೂವಿನ ಹಾರಗಳನ್ನ ಮೇಲೆ ಜೋಡಿಸಿ ಪಕ್ಕದಲ್ಲಿ ಸ್ವಾಮಿಗಳ ಪಾದ ತೊಳೆದು, ಆಗ ಸ್ವಾಮಿಗಳು ಕೊನೆಗೆ ಎಲ್ಲರೂ ಹೇಳ್ರಪ್ಪ 3 ಸಾರಿ ಸಂತ ಹೇಳಿ ಸತ್ತವರ ಹೆಸರನ್ನ ಸೇರಿಸ್ಕೊಂಡು, ಇಂಥವ್ರು ಕೈಲಾಸಕ್ಕೆ ಹೋದ್ರು ಉಗೆ ಎನ್ನಿ, ಕೈಲಾಸಕ್ಕೆ ಹೋದ್ರು ಉಗೆ ಎನ್ನಿ, ಕೈಲಾಸಕ್ಕೆ ಹೋದ್ರು ಉಗೆ ಎನ್ನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಮಾಧಿಗೆ ನಮಸ್ಕಾರ ಮಾಡಿ ಮನೆಗೆ ತಲುಪ್ತಾ ಇದ್ರು. ಹೀಗೆ ಮನೆಗೆ ಹೋದ್ಮೇಲೆ ಎಲ್ಲ ಸ್ನಾನ ಇತ್ಯಾದಿಗಳನ್ನು ಮುಗಿಸ್ಕೊಂಡು ಆ ಊರಿನ ಗೌಡ್ರು, ಪಟೇಲರು, ಇನ್ಯಾರ್ಯಾರೋ ಮುಖ್ಯಸ್ಥರುಗಳು ಎಲ್ಲರೂ ಕೂಡ ಸೂತಕದ ಮನೆಗೆ ಬಂದು ಕುಟುಂಬಸ್ಥರೆಲ್ಲರನ್ನ ಅವರು ಕೂರಿಸ್ಕೊಂಡು ಧೈರ್ಯ ಹೇಳಿ, ಎಲ್ಲರೂ ಒಂದಿನ ಹೋಗಲೇಬೇಕು, ಎಷ್ಟು ಹತ್ರ ಕೂಡ ಹೋದವರು ಮತ್ತೆ ಬರ್ತಾರ, ಬರೋದಿಲ್ಲ, ಮುಂದಾಗೋ ಕಾರ್ಯ ನೋಡಿ ಅಂತ ಹೇಳ್ತಾ ಸತ್ತವರ ಕುಟುಂಬದ ಜೊತೆಗೆ ಇಡೀ ಊರಿಗೆ ಊರೇ ಬೆಂಬಲವಾಗಿ ನಿಲ್ತಾ ಇತ್ತು. ಗೆಳೆಯರೇ, ಆ ಸಾವಿಗೆ ಎಷ್ಟು ಬೆಲೆ ಇತ್ತು, ಆ ಬದುಕಿಗೆ ಎಂತಹ ಒಂದು ಅರ್ಥ ಇತ್ತು. ಇವತ್ತು ನೋಡಿ, ಸಾವಿಗೂ ಬೆಲೆ ಇಲ್ಲ, ಬದುಕಿಗೂ ಅರ್ಥ ಇಲ್ಲದೆ ಇರೋ ರೀತಿ ಆಗಿದೆ. ಹಿಂದೆ ಸತ್ತವರ ಮನೆಗೆ ತಿಂಗಳಗಟ್ಟಲೆ ಬಂಧು ಬಳಗದವರು ಭೇಟಿ ಕೊಟ್ಟು ಸಾಂತ್ವನ ಹೇಳೋದಲ್ದೇನೆ ಅವರ ಕಷ್ಟಗಳಲ್ಲಿ ನೆರವಾಗ್ತಾ ಇದ್ರು. ಇವತ್ತು ಜೀವನ ಎಷ್ಟು ಬದಲಾಗಿದೆ ಅಂತ ಹೇಳಿದ್ರೆ, ನಿನ್ನೆ ಸತ್ತವರನ್ನ ಇಂದು ಜ್ಞಾಪಕದಲ್ಲಿ ಇಟ್ಕೊಳ್ಳೋದು ತುಂಬ ಕಷ್ಟ ಆಗಿದೆ. ಅಂದಂದಿನ ವಾಟ್ಸಪ್ ಸ್ಟೇಟಸ್ನಲ್ಲಿ ಅವ್ರ ಫೋಟೋ ರಾರಾಜಿಸುತ್ತಾ, ವಾಟ್ಸಪ್ ಸ್ಟೇಟಸ್ ಎಷ್ಟೊತ್ತು? 24 ಅವರ್ಸ್. ಮರುದಿನ ಅದು ಹೇಗೆ ತೆರೆ ಮರೆಗೆ ಸರಿದು ಮಾಯ ಆಗ್ಬಿಡುತ್ತೋ ಹಾಗೆ ನಾವುಗಳು ಕೂಡ ಆಗ್ಬಿಟ್ಟಿದ್ದೀವಿ. ನಾಳೆ ಯಾರಿಗೆ ಸಾವು ಬರಬಹುದು ಅನ್ನುವ ಭಯದಲ್ಲಿ ಬದುಕನ್ನು ದೂಡ್ತಕ್ಕಂತಹ ಒಂದು ಪರಿಸ್ಥಿತಿಗೆ ನಾವು ಬಂದು ತಲುಪಿಟ್ಟಿದ್ದೀವಿ ಅಂದರೆ ನೀವೇ ಊಹಿಸ್ಕೊಳ್ಳಿ, ಇವತ್ತಿನ ಸಾವಿಗೂ 40 ವರ್ಷಗಳ ಹಿಂದೆ ಆಗ್ತಿತ್ತಲ್ಲ ನಮ್ಮೂರಿನಲ್ಲಿ ಸಾವು, ಚಿಕ್ಕ ವಯಸ್ಸಿನಲ್ಲಿ ನಾವು ಒಂದು 9-10 ವರ್ಷ ವಯೋಮಾನದಲ್ಲಿ ನಮ್ಮ ಕಣ್ಣಾರೆ ನಾವು ನೋಡ್ತಿದ್ವಲ್ಲ ಆ ಸಾವು, ಆ ಸಾವಿಗೆ ಎಂತಹ ಒಂದು ಶ್ರೇಷ್ಠತೆ ಇತ್ತು, ಎಂಥ ಬೆಲೆ ಇತ್ತು ಅನ್ನೋದನ್ನು ನೀವು ಊಹಿಸ್ಕೊಳ್ಳಿ. ಕರಕಷ್ಟ ನರನ ಬಾಳುವೆ ಎನ್ನುವ ಬಸವಣ್ಣನವರ ಮಾತು ಅಕ್ಷರಶಃ ನಿಜ ಆಗಿದೆ. ಕೇವಲ ಒಂದೇ ಒಂದು ತಲೆಮಾರಿನಲ್ಲಿ ಎಷ್ಟೊಂದು ಅಂತರವನ್ನು ನಾವು ನೋಡ್ತಾ ಇದ್ದೇವೆ. ಇನ್ನೇನೇ ನೋಡಬೇಕಾಗಿದೆ ಮುಂದಿನ ತಲೆಮಾರಿನಲ್ಲಿ, ನೀವೇ ಯೋಚನೆ ಮಾಡ್ಕೊಳ್ಳಿ. ಒಟ್ಟಾರೆ ಹಿಂದಿನವರ ಅರ್ಥಪೂರ್ಣ ಸಾವು, ಆ ಸಾವಿರುವ ಶ್ರೇಷ್ಠತೆ ನಮಗೆಂದಿಗೂ ಬಾರದು, ಬರೋದಿಲ್ಲ. ಧನ್ಯವಾದಗಳು. ಇವೆಲ್ಲ ನೆನಪಷ್ಟೇ. ನಿಮಗಿಷ್ಟ ಆದರೆ ಅಥವಾ ನೀವು ಕಂಡಂತಹ ನನ್ನ ವಯೋಮಾನದವರು, ನೀವು ಕಂಡಂತಹ ನಿಮ್ಮ ಬಾಲ್ಯದ ಆ ಅನುಭವಗಳು, ಅಥವಾ ನೀವು 8, 9, 10 ವರ್ಷದ ಆ ವಯೋಮಾನದಲ್ಲಿ ನೀವು ನೋಡಿದ ಸಾವಿನ ನೆನಪುಗಳು ನಿಮಗೆ ಗೊತ್ತಿದ್ದರೆ ನೀವು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. Thank you so much.